ಮರಿಲಂಗೋ ಗೆಳೆಯ ಇದ್ದುರ ಮುದ್ದಿನ ನನ್ನ ಹುಡುಗಿನ, ನನ್ನ ಪ್ರೀತಿ ಒಡದನು ನಾ ನಂಬಿದ ನನ್ನ ಗೆಳೆಯನ, ನಂಬಲೇಳು ಯಾರನ ಕುಡದ ಸಾಯತೇ ನಿನ, ನಂಬಲೇಳು ಯಾರನ ಕುಡದ ಸಾಯತೇ ನಿನ, ನೀನು ಇಲ್ಲ ಗೆಳೆಯನಿಲ್ಲ ಒಂಟಿಯಾಗಿ ಉಳದೇನ, ಮರಿಲಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನನ್ನ ಪ್ರೀತಿ ಒಡದನು ನಾ ನಂಬಿದ ನನ್ನ ಗೆಳೆಯನ. ಛೇ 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 ಛೇ, ಏನ್ ನೌಕರಿ ರೀ ಹಾಳಾದ ಗೌರ್ಮೆಂಟ್ ನೌಕರಿ ಅಂತೀನ್ರಿ. ಅಲ್ರಿ, ಎಲ್ಲಾರು ಗೌರ್ಮೆಂಟ್ ನೌಕರಿ ಇದ್ದಾಗ ಕನ್ಯಾ ಕೊಡ್ತಾರೆ ಅಂತ ಹೇಳಿ ನಾನು ಗೌರ್ಮೆಂಟ್ ನೌಕರಿ ಸೇರಿನ್ರಿ. ಆದ್ರ ನನಗ ಹೆಣ್ಣು ನೋಡಕ್ ಸಹಿತ ಟೈಮ್ ಸಿಗೋಲ್ತ್ ನೋಡ್ರಿ. ನೌಕರಿ ಸೇರಿದ ಬರೀ ಒಂದ ವರ್ಷದಾಗ ಹತ್ತೊಂಬತ್ತು ಟ್ರಾನ್ಸ್ಫರ್ ಆಗ್ಯ ನೋಡ್ರಿ. ಇಪ್ಪತ್ತನೇ ಊರಿಗೆ ಇಲ್ಲಿಗೆ ಬಂದೇನ್ರಿ. ಇಲ್ಲರ ಎಷ್ಟ್ ದಿನ ಇರ್ತೀನೋ ಏನೋ ದೇವ್ರ ಗತಿದ ಮಾತು. ಈ ಕಡೆಯಿಂದ ಒಬ್ರು ಯಾರ ಹಿರಿಯರು ಬರಕತ್ತಿದ್ದಾಗದಾರ, ಸ್ವಲ್ಪ ಅವ್ರನ್ನ ವಿಚಾರಿಸಿದ್ರಾಯ್ತು ನಮ್ದು ಎಲ್ಲಿ ಐತಿ ಅಂತ. ನಮಸ್ಕಾರ ರೀ ಹರಿಯವ್ರ.
ಏನನ್ಲೇ ಮಗನ?
ನಮಸ್ಕಾರ ರೀ ಹಿರಿಯರ ಅಂದ್ಯ.
ಹೆಂಗ ಯಾರಪ್ಪ ಊರಿಗೆ ಹೊಸಬ್ಕ ಅಂತಲ್ಲ?
ಹೌದ್ರಿ ಹಿರಿಯರ, ನಿಮ್ ಊರಾಗಿನ ಬ್ಯಾಂಕಿಗೆ ಬಂದಿರೋ ಹೊಸ ಮ್ಯಾನೇಜರ್ ಬಾಳು ಅಂತ ಹೇಳಿ.
ಬ್ಯಾಂಕ್ ಮ್ಯಾನೇಜರ್ ಬಾರ್ ತಮ್ಮ, ನಾವು ನೀವು ಒಂದ ಬಾ.
ಬಂದ್ರ ಮಾಮಣ್ಣ ಬುಲೆಟ್ ಗಾಡಿ ಗಾಡಿ ಪಾಟು ಪಾಟು ಪಟ್ಟು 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 ಪಟ ಗಡ ಪಟ್ಟು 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 ಪಟ ಪಟ್ಟು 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 ಪಟ ಪಟ. ಮುಂದಕ್ಕೊಂತು ಮಾಮಗಳು ಬೇಕಿ ಬೇಕಿ ನೋಡದ ಮನೆದಾಗ ಕೈತಿ ಧಡ ಧಡ ಧಡ, ಮನೆದಾಗ ಕೈತಿ ಧಡ ಧಡ ಧಡ, ಮನೆದಾಗ ಕೈತಿ ಧಡ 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 ಧಡ. ಕೆಳ ಮಾಮ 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 ಬುಲೆಟ್ ಮಾಮ, ಏ ಮಾಮ ಹೇಳ ಮಾಮ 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 ನೋಟಕ ಮಾಮ.
ಜಿದ್ದಿಗೆ ಬಿದ್ದ ಕುಣಿತಳ ಬಾದಾಮಿ ಹೆಣ್ಣ, ಈಕಿ ಮ್ಯಾಗ ಇಟ್ಟಿನಿ ನನ್ನ ಪ್ರಾಣ.
ಹೌದಾ? ಹಾ
ಜಿದ್ದಿಗೆ ಬಿದ್ದ ಕುಣಿತಳ ಬಾದಾಮಿ ಹೆಣ್ಣ, ಈಕಿ ಮ್ಯಾಗ ಇಟ್ಟಿನಿ ನನ್ನ ಪ್ರಾಣ. ಬಾದೆ ಹೊಂಟಾಳ ನೋಡ ಹೆಣ್ಣ, ಈಕಿ ಮ್ಯಾಲ ಇಟ್ಟಿನಿ ಪ್ರಾಣ.
ನೀ ಡ್ರೈವರ ಓ ನನ್ನ ಲವ್ವರ, ನೀ ಡ್ರೈವರ ನನ್ನ ಹಳೆ ಲವ್ವರ, ಆಗ್ಬೇಡ ದೂರ ಆಗ್ಬೇಡ ದೂರ ಆಗ್ಬೇಡ ದೂರ ಆಗ್ಬೇಡ ದೂರ. ನೀ ಡ್ರೈವರ ಓ ನನ್ನ ಹಳೆ ಲವ್ವರ, ನೀ ಡ್ರೈವರ ನನ್ನ ಹಳೆ ಲವ್ವರ, ಆಗ್ಬೇಡ ದೂರ ಆಗ್ಬೇಡ ದೂರ ಆಗ್ಬೇಡ ದೂರ ಆಗ್ಬೇಡ ದೂರ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಕಾಲೇಜ ತುಂಬಾ ಓಡ್ಯಾಡಿ ಅನತಿದ್ದೆ ನಾನ ನಿನ್ನ ಗಂಡಂತ.
ಹೌದಾ?
ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯಕಿ ಏನಂದ?
ಅಣ್ಣ ಅಂತ.
ಹೌದಲ್ಲೇ ಬಾದಾಮಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಹಾ ಹೌದಾ
ಹೌದಲ್ಲೇ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಮಾಮ? ಈಗ ಅದ್ರಾಗ ನಾ ಹಾಡ್ತೀನಿ ಕೇಳೊಂದು ಪೋಚಲೆ.
ಬಿಡುವಲೆ ಕೂತ್.
ಗೊಡ್ಚಿನ್ನ ಮಲ್ಕಿ ಗೋಕಾಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ, ಗೋಕಾಕ ಕರೆದಂತ ಬೆಳಗಾವ ಕುಂದ ತಿಂದಿದ್ದು ನೆನಪಿಲ್ಲ, ವಿನಾಯಕ ಫಾಸ್ಟ್ ಫುಡ್ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ, ಹುಕ್ಕೇರಿ ಸರ್ಕಲ್ಲ ಪಾನಿಪುರಿ ಬೆಲಪು ತಿನ್ನಿಸಿದ್ದು ನೆನಪಿಲ್ಲ, ತಿನ್ನಿಸಿದ್ದೆಲ್ಲ ಅಂಗಸ್ತೇನಂದ ತಿಳ್ಕೊಬೇಡ ನನ್ನ ಗೆಳೆಯ. ಅಲ್ಲ ಮಾವ ನನ್ನ ನಿನ್ನ ನಡುವ ಏನನ್ನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತಾರ ನಾನಿನ್ನ ಬಿಡುವುದಿಲ್ಲ, ಗಾಲಿಯ ತುಂಬಾ ಓಡಾಡಿ ಎಣ್ಣದ ನನ್ನ ನಿನ್ನ ಲವರಂದ, ಮದುವಾಗಿ ಹೊಂಟದಿ ಮಂಗಳಾರ ದಿವಸ ಕರಿಯವ ಏನಂದ. ಹೌದಲ್ಲೇ ಟಾಟಾಕ ಮಾವ ನನಗ ಕೊಟ್ಟೆಲ್ಲ ಮನಗಂಡ ನೋವ, ಹೌದಲ್ಲೇ ಟಾಟಾಕ ಮಾವ ಬಾರಿ ಕೊಟ್ಟೆಲ್ಲ ಮನಗಂಡ ನೋವ ನೋವ ನೋವ.
ಮಣ್ಣಿ ತರ್ಲಕ ಹೋಗಿದ್ದ ಸ್ಟಾರ ಅಂಗಡ್ಯಾಗ ಕುಂತಿತ್ತು ಫಿಗರ, ಕಿಸೆದಾಗ ಇರಲಿಲ್ಲೋ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾಳು ಫೋನ್ ಪೇ ನಂಬರ.
ಎಲ್ಲೆ
ಚಾಲುವಾತ ನೋಡ, ಚಾಲುವಾತ ನೋಡ ವಾಟ್ಸಪ್ ಚಾಟಿಂಗ, ನನ್ನ ತಡೆಯೋರು ಯಾರ? ಚಾಲುವಾತ ನೋಡ ವಾಟ್ಸಪ್ ಚಾಟಿಂಗ, ನನ್ನ ತಡೆಯೋರು ಯಾರ?
ಬಾಜು ಹಳ್ಳಿಯ ಬಂಗಾರ, ನನ್ನ ಕೈ ಮೇಲೆ ನಿನ್ನ ಹೆಸರ, ನೀನಂದರ ನನ್ನ ಉಸಿರ, ಸಾಕ್ಷಿ ದೇವರ ಗೆನ್ನೂರ. ಹೊರಗಿಚ್ಚಲ್ಗಿಲ್ಲಿ ಬಾಜು ಹಳ್ಳಿಯ ಬಂಗಾರ, ನನ್ನ ಕೈ ಮೇಲೆ ನಿನ್ನ ಹೆಸರ, ನೀನಂದರ ನನ್ನ ಉಸಿರ, ಸಾಕ್ಷಿ ದೇವರ ಗೆನ್ನೂರ, ಲಕ್ಷ್ಮೀದೇವಿಯ ಮಂದಿರ ಅನಿ ಮಾಡಿದಿ ಮನಸಾರ, ಲಕ್ಷ್ಮೀದೇವಿಯ ಮಂದಿರ ಅನಿ ಮಾಡಿದಿ ಮನಸಾರ, ನಿನ್ನ ಗೆಳೆಯ ಸಾಕ್ಷಿದಾರ, ನಿನ್ನ ಗೆಳೆಯ ಸಾಕ್ಷಿದಾರ, ನಮ್ಮ ಸಣ್ಣನ ಓಣ್ಯಾಗ ಚಂದನ ಬೆಳ್ಳಕ್ಕೆ, ನಾ ಮನೆ ಮುಂದ ಹೋದರ ಗನುಮಲ ಕೂನ ಹಿಡಿಯವ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಸಣ್ಣ, ಕರೆದ ಉದ್ದ ಮುದುಗರಿಗೆಲ್ಲ ಇಟ್ಟಿದಿ ಟೆನ್ಷನ್ನ.
ಮಾಡಕ ಬಂದಿಲ್ಲ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಸಣ್ಣ, ಹರೇದ ಬಂದ ಮುದುಗರಿಗೆಲ್ಲ ಇಟ್ಟಿದಿ ಟೆನ್ಷನ್ನ.
ಹೌದಾ
ಚಿತ್ತ ಬಕ ಹುಡುಗೆ ಟಕ ಮಕ ನೋಡತಿ ಎಂತರ ನಿನ್ನ ಡೌಲ, ಹೇ ಚಿತ್ತ ಬಕ ಹುಡುಗೆ ಟಕ ಮಕ ನೋಡತಿ ಎಂತರ ನಿನ್ನ ಡೌಲ.
ಹೌದಾ?
ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಡಿಂಪಲ್ಲ ಯಾವಾಗ ಶ್ಯಾಂಪಲ್ಲ.
ಏನ ಗಿಚ್ಚ ಕುಣಿ ತಾನು ಯಪ್ಪ ತಕ್ಕತ ಮನೆ ಬಂದ ಟಚ ಮಾಡಿ ಮಯ ಕೈ ಜಗ ಇಟ್ಟ ಗಾಡಿ ಹೊಂಟಂಗ ಸೈ ಸೈ ರಾಯ್ ರಾಯ್ ಹೊಂಟಂಗ ಸೈ ಸೈ ರಾಯ್ ರಾಯ್ ಹೊಂಟಂಗ ಸೈ ಸೈ. ಏನಾದ್ರೂ ಬಿಡೋದಿಲ್ಲ ನನ್ನ ಒಂದು ಕೈ, ಎಲ್ಲ ದಪ್ಪವಾಗಿ ನಿಂತೆ ನನ್ನ ಸೈ. ಬೇಡ ಅನ್ನ ನೀನು ಕುಣಿ ಬಾ ಒಟ್ಟನೆ ಕುಣಿ ಬಾ ನ ಜೋಡಿ ತಕ್ಕತೆ ಮಾಡನು ಇಬ್ರು ಎಂಜಾಯ್ ಕುಣಿ ಬಾ ನ ಜೋಡಿ ತಕ್ಕತೆ ಮಾಡನು ಇಬ್ರು.
ಬಾರಿ ಬಂದೈತಿ ಬಾದಾಮಿ ಪೀಸ, ಬಣ್ಣ ಹಚ್ಚಾಳ ಮಾರಿಗೆ ನೈಸ, ಮಾಡಿನಿ ಮನಸ ಬಿತ್ತೈತಿ ಕನಸ, ಕೊಡಬಾರ ಏ ಹುಡುಗಿ ಕೇಸ.
ಆಹಾ ಹೌದ, ಯಾವಾಗಿಂದ
ಬಾರಿ ಬಂದೈತಿ ಹಂಸನೂರ ಪೇಸ, ಬಣ್ಣ ಹಚ್ಚಾಳ ಮಾರಿಗೆ ನೈಸ, ಬಾರಿ ಬಂದೈತಿ ಬಾದಾಮಿ ಪೀಸ, ಬಣ್ಣ ಹಚ್ಚಾಳ ಮಾರಿಗೆ ನೈಸ. ಮಾಡಿನಿ ಮನಸ ಬಿದ್ದೈತಿ ಕನಸ, ಮಾಡಿನಿ ಮನಸ ಬಿದ್ದೈತಿ ಕನಸ, ಕೊಡಬಾರ ಏ ಹುಡುಗಿ ಕೇಸ.
ಹೌದು. ಕಬರಗಟ್ಟ ಹಾಡ ಬ್ಯಾಡ, ಊರ ಮಂದಿ ನೋಡತಾರ. ಕಬರಗಟ್ಟ ಹಾಡ ಬ್ಯಾಡ, ಊರ ಮಂದಿ ನೋಡತಾರ. ಕಬರಗಟ್ಟ ಹಾಡ ಬ್ಯಾಡ, ಊರ ಮಂದಿ ನೋಡತಾರ. ಬಿಕ್ಕಿ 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 ಅಳ ಬ್ಯಾಡ, ಊರ ಮಂದಿ ಉಳತಾರ. ಉಡಿಯಟ್ಟಿ ಹಾಕೋ ತನಕ ಎಲ್ಲಿದ್ದ ಜೋಕುಮಾರ.
ಮಸ್ತ ನಿನ್ನ ಗಿಂಡಿ ನೀ ಸೆರ್ಗ ಮುಚ್ಚಿಕೊಂಡಿ, ಮಸ್ತ ನಿನ್ನ ಗಿಂಡಿ ನೀ ಸೆರ್ಗ ಮುಚ್ಚಿಕೊಂಡಿ, ಮಸ್ತ ನಿನ್ನ ಗಿಂಡಿ ನೀ ಸೆರ್ಗ ಮುಚ್ಚಿಕೊಂಡಿ, ಗಿಂಡಿ ತೋರಿಸಿ ಬಿಡ್ಸ ಬಾರ ನನ್ನ ತಂಡೆ.
ಯಾಕ
ಮೊದಲ ಸೆರ್ಗ ಸರ್ಸ, ಮೊದಲ ಸೆರ್ಗ ಸರ್ಸ ಹೋಯ್, ಮೊದಲ ಸೆರ್ಗ ಸರ್ಸ ನೋಡತೀನಿ ಹುಡುಗಿ ನಿನ್ನ ಒಳಗಿನ ಗಿಂಡಿ. ಹರೇದ ಹುಡುಗಿ ನೀನು ಮುದುಕಿ ಹಂಗ ಮುಸುಕಾಕಿಕೊಂಡಿ.
ತಳಗಿನ ತಳಗ ಮ್ಯಾಲಿಂದ ಮೇಲ, ತಳಗಿನ ತಳಗ ಮ್ಯಾಲಿಂದ ಮ್ಯಾಲ, ನಡುವಿನ ಜಾಗ ಏ ಹೌಸ ಪುಲ್ಲ. ಮಾಮ ಎಲ್ಲಿ ನೋಡಿದ್ರಲ್ಲಿ ಹೌಸ ಪುಲ್ಲ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹೌಸ ಪುಲ್ಲ ಪುಲ್ಲ ಪುಲ್ಲ. ಕೆಳಗಿಂದು ಇಲ್ಲ ಮ್ಯಾಲಿಂದು ಇಲ್ಲ, ಕೆಳಗಿಂದು ಇಲ್ಲ ಮ್ಯಾಲಿಂದು ಇಲ್ಲ, ಎಡಬರ್ಕಂತೂ ಮೊದಲೇ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಎಲ್ಲ ಪುಲ್ಲ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಎಲ್ಲ ಪುಲ್ಲ ಪುಲ್ಲ ಪುಲ್ಲ.
ಬಪ್ಪರೆ ಪೋರಿ ಆಗ ಬ್ಯಾಡ ಗಾಬರಿ, ವಾದಿನಿ ಒದರಿ ಹುಡುಗಿ ವಾದಿನಿ ಒದರಿ. ಬಪ್ಪರೆ ಪೋರಿ ಆಗ ಬ್ಯಾಡ ಗಾಬರಿ, ವಾದಿನಿ ಒದರಿ ಹುಡುಗಿ ವಾದಿನಿ ಒದರಿ. ಅಲಲಲ ಪೋರಿ ಬಪ್ಪರೆ ಪೋರಿ ಆಗ ಬ್ಯಾಡ ಗಾಬರಿ, ವಾದಿನಿ ಒದರಿ ಹುಡುಗಿ ವಾದಿನಿ ಒದರಿ.
ಛೇ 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 ಛೇ. ಏನ ಕಾಲ್ ಕೆಟ್ಟಿತ್ರಿ ಅಂತ ನಾನು? ಅಲ್ರಿ, ಈಗಿನ ಕಾಲದಾಗ ಎಲ್ಲಾರು ಮಕ್ಕಳು ಹುಡುಕಿದ್ರೆ ಅವನು ನಾ ನಮ್ಮ ಅಪ್ಪನ ಹುಡ್ಕೋದಾಗೈತ್ ನೋಡು. ಚೀ ಚಿ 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 ತೂ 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 ತೂ. ಅಲ್ಲ, ಇಟ್ಟು ನಾವು ಒಂದ್ ಹುಡುಗ ಒಂದ್ ಹುಡುಗಿ ತೆಕ್ಕಿ ಬಿಡ್ಕೊಂಡ್ ನಿಂದ್ರೋದು ನೋಡಿದ್ರಿ. ಆದ್ರ ಇವು ನೋಡ್ರಿ ಎರಡು ಗಂಟೆಗಳು ಹೆಂಗ ತೆಕ್ಕಿ ಬಿಡ್ಕೊಂಡ್ ನಿಂತಾವು. ಏ ನಿಮ್ಮೋರೆ ಸಾಕು ಬಿಡ್ರಿ, ಅವನು ಐ ಜೊತೆ.
ಏ ನಿಮ್ಮ ನಾನ್ ಬೇ ನಿಮ್ಮ ಅಪ್ಪ.
ಏ ನಿಂಗ ಯಪ್ಪ, ನಿನಗೇನಾಗಿತ್ತು? ಅವನು ಟಕ್ ಎಪ್ಕೊಂಡು ನಿಂತಿ, ನಿನಗೇನಾಗಿತ್ತು ಧಾಡಿ?
ಇಲ್ಲವ ಆ ಮಗಳ, ನಮ್ಮ ಊರಿಗೆ ಹೊಸ್ತ ಬಂದನಂತ ಪರಿಚಯ ಮಾಡ್ಕೊಂಡಕತ್ತಿದ್ವಿ ಆ ಮಗಳ ಪರಿಚಯ.
ಹ್ಮ್ ಏನ ತೆಕ್ಕಿ ಬಳ್ಕೊಂಡು ಪರಿಚಯ ಮಾಡ್ಕೊಳಕತ್ತಿದ್ದಲ್ಲ ಅವನ?
ಹೌದ್ರಿ ಮೇಡಮ್ ಅರ, ನಾವು ಪರಿಚಯ ಮಾಡ್ಕೊಳ್ಳೋದ ಹಿಂಗ ಅಂದಂಗ.
ಹ್ಮ್ ಹ್ಮ್
ಮತ್ತ ನೀ ಯಾರು ಬಾಯ್ತತ ಬಾ ನಿನ್ನೊಂದ್.
ಯಪ್ಪ.
ಬ್ಯಾಡಪ್ಪ ಮಗನ, ನಾ ಅದೇ ಪರಿಚಯ ಮಾಡಕ್ಕ
ಇಲ್ರಿ ಹಿರಿಯರ, ನಾವ್ ಮಾಡ್ಕೊಂಡ್ರ ಚಂದ ನಿಮ್ ಮಗಳ ಪರಿಚಯ.
ಮುಚ್ಕೊಂಡ್ ನಿಂದಲೇ ಮಂಗ್ಯಾನ ಮಾಡೋಣ. ನೋಡುವ ಮಗಳ,
ಹಾ
ನಮ್ಮ ಊರಾಗ ಬ್ಯಾಂಕ್ ಕೆಲ್ಸಕ್ಕೆ ಬಂದನಂತೀವ.
ಅಯ್ಯೋ ಹೌದಾ? ಸರಿ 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 ರೀ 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 ನಿಮ್ಮ ಹೆಸರೇನ್ರಿ?
ನಿಮ್ಮವನು
ಮಾವಾರ ಮಾವಾರ.
ನನಗ ಅಂದೇನಪ್ಪ ನೀನು?
ಹ್ಞೂನ್ರಿ ಮಾವಾರ, ಈ ಹುಡುಗಿ ನಿಮ್ಮ ಮಗಳಂದ್ರ ಮತ್ತೆ ನಾಳೆ ನೀವು ನಮಗ ಮಾವ ಆಗವ ಹೌದಾ ಅಲ್ಲ?
ಹೌದೌದು ಬರಬ್ಬರಿ.
ಹೌದ್ಲೆ ಹೌದ್ಲೆ ಮಗನ, ನೋಡ್ದನ ಬೆಳ್ಳನ ಟ್ಯಾಕ್ಟ್ರಿ ಕಮ್ಮನ್ ಪಾಠ.
ಯಪ್ಪ ಯಪ್ಪ, ಇತ್ತಾಗ ನೋಡಿ ಎಲ್ಲಿ ನೋಡಕತ್ತಿ? ಅವ್ನು ನಮ್ಮ ಪವರ ನೇನಿ ಮತ್ತೆ. ಯಪ್ಪ, ನಿನ್ನ ಸಾವುಕಾರ ಕರಿಯಾಕತ್ತಾರ್ರೆ, ಮೂರ್ ಮಂದಿ ಮುಂದೆ ಹೇಳಕ್ ಹಚ್ಚಿದ್ರ ಅವ್ರಿ.
ಯಾಕ್ ಯಾಕಂತ ಬೇ ಮಗಳ?
ಯಪ್ಪ, ಅದೇನೋ ಲೆಕ್ಕದ ಪುಸ್ತಕ ಅಂತ ನೋಡು, ಅದನ್ನ ತಗೊಂಡು ಪಟ್ಟ ಬಾ ಅಂದ್ರ ನೋಡಿ ನಿನಗ.
ಆತೋ ಮಗಳ, ನಾನು ಹೊಕ್ಕಿನಿ, ಮಗನ್ ಕೂಡ ನಿಂದಿರ್ಬೇಡ, ಸೀದಾ ಮನಿ ನಡಿ, ನಾ ಸಾವುಕಾರಿ ಹೊಟ್ಟೆ ಬರ್ತೀನಿ.
ಹಾ ಏ ಆತಪ್ಪ, ನೀ ಹೇಳ್ದಂಗ ಮಾಡ್ತೀನಿ. ಟಾಟಾ ಬಾಯ್ ಬಾಯ್.
ಅಲ್ರಿ ಮೇಡಮರ, ನಿಮ್ಮ ಅಪ್ಪ ಅಂಕರು ಹೋದ, ಮತ್ತ ನಿಮ್ಮ ಹೆಸರೇನ್ರಿ?
ಅಯ್ಯೋ, ನಿಮ್ಮವ್ರ ರಾಣಿ ಹೋಗಿದ್ರಂದ್ರ ನನ್ನ ಹೆಸರು ನನ್ನ ಹೆಸರು
ಏ ಅಷ್ಟು ನುಲಿಬೇಡ.
ಅಲ್ಲಿ ಹುರುಪ ನಮ್ಮನೆ ಐತೆ ಅದಕ್ಕೆ ನನ್ನ ಹೆಸರು ಸಂಗಿ ಅಂತೆ.
ಆ
ಹೌದು, ಅಂದಂಗ ನಿಮ್ಮ ಹೆಸರೇನು?
ನನ್ನ ಹೆಸರು ನೋಡ್ರಿ ಬ್ಯಾಂಕ್ ಮ್ಯಾನೇಜರ್ ಬಾಳು ಅಂತೇಳಿ. ಏನು ನಮ್ಮ ಊರಾಗ ಹುಡುಗ್ಯಾರ ಏನು ಅದಾರಲ್ಲ, ಪ್ರೀತಿಯಿಂದ ಬಾಳು ಮಾಮರ ಬಾಳು ಮಾಮರ ಅಂತ ಕರೀತಾರ ನೋಡ್ರಿ.
ನಿನಗ ಬಾಳು ಮಾಮರ ಅಂತಾರ?
ಹಾ.
ಆತಲ್ರಿ ಬಾಳು ಮಾಮರ, ನಾ ಹೊಕ್ಕೆ ಅಂತ ಮನೆಗೆ.
ಓಹೋ, ಹೋಗುವಂತ ತಡಿ ಸಂಗಿ, ಹೋಗಿಂತ್ರ ಮೊದಲ್ ನಿಂದ ಕೊಟ್ಟು ಹೋಗಲ್ಲ.
ಹಾ ಏನ್ಲೇ ನಂದು ನೀನು ಕೊಡೋದು?
ನಿಮ್ಮ ಮನಿ ವಿಳಾಸ ರೀ, ಯಾಕಂದ್ರ ನಿಮ್ಮ ಅಪ್ಪನಂತ ಕೆಲಸ ಕೆಲಸ ಇದ್ದ ಬರ್ಬೇಕಾಗತ್ತಲ್ಲ ಅದಕ್ಕ.
ಉಳಿತ್ ನನ್ ಜೀವ, ಉಳ್ಕೊಂಡಪ್ಪ. ಅದ ನೋಡ್ರಿ, ಹಿಂಗ ಸೀದಾ ಹೋರಿ, ಸೀದಾ ಹೋಗಿ ಎಡಕ್ಕ ತಿರುಗಿ ಬಲಕ್ಕ ಹೊಳ್ಳಿ ಸುತ್ತಾಕಿ ನಿಂತ ಲಬ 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 ಅಂತ ಹೊಯ್ಕೊಡ್ರಿ.
ಹಾ ಹಾ
ಅವನು ನಮ್ಮದ ತೋರಿಸ್ತಾರ್ರಿ.
ಎಷ್ಟರ ಫೇಮಸ್ ಐತ್ರಿ ನಿಮ್ದು.
ಅಯ್ಯ, ನಂದು ಅಟ್ಟ ಫೇಮಸ್ ಐತಪ್ಪ.
ಹಾ.
ಮತ್ತೇನ್ರಿ, ನಿಮ್ದು ನಮಗಾತು, ನಮ್ದು ನಿಮಗಾತು.
ಏನು?
ಸಂಗೆ ತಡ ಮಾಡೋದ್ ಬ್ಯಾಡಿನ, ಚಲೋ ಮಾಡ್ಬಿಡೋನ್ ಗಾಡಿ.
ಹ್ಮ್ ಹೆಂಗಂತಿ?
ಎಬಸ್ ಎಬಸ್.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ, ಐಶ್ವರ್ಯದಾಗ ನೀ ಬೆಂಕಿನ,
ಕಟ್ಟಿತಾರ.
ಆನಿ ಮಾಡು, ಆನಿ ಮಾಡು.
ಸಟ ಹೊಡಿತಿ ಬಾರಿ ಗಂಡಸರ್ಕಿನ,
ಏನು ತಗದಿ?
ಹುಡುಗೂರ್ನ ತಿಂಡಿಗೆ ಕೆಡದೇನ.
ಅರೆ ಕಿಚ್ಚ ಗಿಲಿಗಿಲಿ.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ, ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ, ಐಶ್ವರ್ಯದಾಗ ನೀ ಬೆಂಕಿನ, ಸಟ ಹೊಡಿತಿ ಬಾರಿ ಗಂಡಸರ್ಕಿನ, ಹುಡುಗೂರ್ನ ತಿಂಡಿಗೆ ಕೆಡದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ.
ಹೊಡಿಯತಾವ ಜಂಪ, ಸರ್ತಿಗೊಂದ ಇಂಚ ಇಂಚ. ನೀ ಚಾಲುಕ್ಯರ ಪೀಸ, ಮಾರಿ ನಿನ್ನ ಡ್ಯಾನ್ಸ, ಗುದ್ದಿದಂಗ ಟೈಗರ್ ಬೇಸ. ಹಾಲಗಲ್ಲ ಕೆಂಪ, ಹೊಡಿಯತಾವ ಜಂಪ, ಸರ್ತಿಗೊಂದ ಇಂಚ ಇಂಚ. ನೀ ಬಾದಾಮಿ ಪೀಸ, ಮಾರಿ ನಿನ್ನ ಡ್ಯಾನ್ಸ, ಗುದ್ದಿದಂಗ ಟೈಗರ್ ಬೇಸ. ನೀ ಬಾಳ ಉಳ್ಳಾಗಡ್ಡಿಗೆ, ನಾ ಬಾಳ ಮೂಗಡಿಗೆ, I love you ಏನ ಸುಡಿ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಕ್ಕ ಹಚ್ಚಿ ಮೈ ತೊಳೆದಿನ. ಚಂದ ಐತಿ ನಿನ್ನ ಮೈಗುಣ, ಮಿಕ್ಕ ಹಚ್ಚಿ ಮೈ ತೊಳೆದಿನ. ಲಾ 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 ಲಾ.
ಬಾಳು ಮಾಮ, ಬಾಳು ಮಾಮ, ನಾ ಬಂದ ಬಾಳ ಹೊತ್ತಾತತ್ನ, ಹೋ ಬರ್ಲ ಮನೆಗೆ.
ಹಾ. ಹೋ ಬಾ.
ಟಾಟಾ.
ಬಾಯ್ ಬಾಯ್.